ಇಳಿದು ಬಾ ತಾಯಿ, ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ. ಇಲ್ಲಿರುವ ಲೇಖನಗಳ ಒಂದು ಅತ್ಯಂತ ಸಂಕ್ಷಿಪ್ತ ಪರಿಚಯ, ಕೆಲವು ವಾಕ್ಯಗಳ ಓದು. ಇವತ್ತು ಆರನೆಯ ಬರಹ ಆ ಮಹಾನ್ ಗೋಕರ್ಣದ ಸಾಹಿತಿ, ಮಹಾನ್ ವಿಚಾರವಾದಿ, ವೈಚಾರಿಕ ಸಾಹಿತಿ ಗೌರೀಶ ಕಾಯ್ಕಿಣಿ, ಬೇಂದ್ರೆಯವರ ಬಹುದೊಡ್ಡ ಅಭಿಮಾನಿ. ಅವರು ಬರೆದಂಥ ಈ ಲೇಖನ ಕನ್ನಡ ಮೇಘದೂತದ ಪೀಠಿಕೆ. ಕನ್ನಡ ಮೇಘದೂತದ ಪೀಠಿಕೆ. ತತ್ವವನ್ನು ಕಾವ್ಯವಾಗಿಸುವ ರೂಪಣ ಶಕ್ತಿಯು ಅಂಬಿಕಾತನಯ ದತ್ತರ ಪ್ರತಿಭೆಯ ಒಂದು ವಿಲಕ್ಷಣ ಲಕ್ಷಣ ಅಂತ ಪ್ರಾರಂಭ ಮಾಡ್ತಾರೆ. ಮುಂದೆ ಬರೀತಾರೆ, ಆ ಮೇಘದೂತದ ಮಂದಾಕ್ರಾಂತವನ್ನು ಬಿಟ್ಟು ತಮ್ಮದೇ ಆದ ಮೇಘ ಛಂದಸ್ಸಿನಲ್ಲಿ ಬೇಂದ್ರೆಯವರು ಮೇಘದೂತದ ರಸವತಿಯಾದ ಸರಸ್ವತಿಯನ್ನು ಕನ್ನಡದೊಳಿಂದು ಕನ್ನಡಿಸಿದಂತೆ ಮೂಡಿಸಿ ಆಪೋಜ್ಯೋತಿಯನ್ನು ರಸೋಮೃತವಾಗಿ ಪುನರ್ನವೀಕರಿಸಿದ್ದಾರೆ. ಏಕೆ ಬೇಂದ್ರೆ ತಮ್ಮ ಕಾವ್ಯೋದ್ಯೋಗದ ಪ್ರಬಂಧದಲ್ಲಿಯೇ ತಮ್ಮ ಕಾವ್ಯದ ಪರಿಚಯವನ್ನು ಹೀಗೆ ಮಾಡಿಕೊಟ್ಟಿದ್ದಾರೆ. ರಸೋಹಮಸ್ಮಿತೆಯ ಸಾಧನೆ ಅಂಬಿಕಾತನಯ ದತ್ತನ ಕಾವ್ಯ ಸೋಹಂ ದಾಸೋಹಂಗಳ ಮಧ್ಯ ರಸೋಹಂ ಮಾರ್ಗ ಇದು. ಸೋಹಂ ಅಂದರೆ ನನ್ನದು, ದಾಸೋಹಂ ನಾನು ಮಾಡಿರುವ ಒಂದು ಸೇವೆ, ರಸೋಹಂ ಮಾರ್ಗವಿದು. ಎಷ್ಟು ಅದ್ಭುತವಾಗಿ ಬರೆದಾರೆ ನೋಡ್ರಿ. ಮೇಘದೂತ, ಮೇಘ ಛಂದಸ್ಸು ಎಂಬ ಹೆಸರು ಈ ವೃತ್ತಕ್ಕೆ ಬರೆದು ಅನೇಕ ಕವಿಗಳು ಇದನ್ನು ಹೆಚ್ಚು ಕಡಿಮೆ ಯಶಸ್ಸಿನಿಂದ ಪ್ರಯೋಗಿಸಿದ್ದಾರೆ. ಸೂರಂ ಯಕ್ಕುಂಡಿಯವರ ಮಹಾಶ್ವೇತಾ ಕಾವ್ಯ, ಶ್ರೀ ಪಂಡರೀನಾಥಾಚಾರ್ಯ ಗಲವರಿಯವರ ಗಂಗಾಲಹರಿ ಇದಕ್ಕೆ ಸುಂದರ ಉದಾಹರಣೆ. ಆದರೆ ಈ ಕವಿಗಳು ಈ ವೃತ್ತ ಬಂಧದಲ್ಲಿ ಯಶಸ್ಸು ಪಡೆದಿದ್ದರೂ ಬೇಂದ್ರೆ ಸ್ಪರ್ಶದ ಪಾಕಸಿದ್ಧಿಯ ಶ್ರೇಯಸ್ಸು ಗಳಿಸಿಲ್ಲ. ಅದಕ್ಕಾಗಿ ಬೆರಗಾಗಬೇಕಲ್ಲ, ಬೇಸರವಾಗುವುದು ಬೇಡ. ಏಕೆಂದರೆ ಕಮಠನಂತೆ ಪುಟ್ಟಿದನೋರ್ವನೇ ಬೇಂದ್ರೆ ಕಾವ್ಯದ ಸಾರವನಾಂತಕಾರಣಂ ಅಂಥೇಳಿ ನಮ್ಮ ಈ ಗೋಕರ್ಣದ ಮಹಾನ್ ಸಾಹಿತಿ ಬರೆದಿಡ್ತಾರೆ. ಈ ರೀತಿ ಅದ್ಭುತವಾಗಿ ಎಷ್ಟೊಂದು ಇದೊಂದು ಅದ್ಭುತವಾದಂತಹ ಅಧ್ಯಯನ ಇಲ್ಲಿದೆ. ಮುಂದಿನ ಇದು ಏಳನೆಯ ಲೇಖನ, ಸಾಹಿತ್ಯ ವಿಮರ್ಶಕ ಬೇಂದ್ರೆ. ಬೇಂದ್ರೆಯವರು ಬರೆದಂಥ ಸಾಹಿತ್ಯ ವಿಮರ್ಶನಾ ಗ್ರಂಥಗಳನ್ನು ಅವಲೋಕಿಸಿದ್ದಾರೆ. ಯಾರು? ಶ್ರೀ ಕೆ. ಕೃಷ್ಣಮೂರ್ತಿ, ಮಹಾನ್ ಸಂಸ್ಕೃತ ಪ್ರಾಧ್ಯಾಪಕರು, ಸಂಸ್ಕೃತ ವಿದ್ವಾಂಸರು, ಅವರು ಬರೆದಂಥ ಲೇಖನ ಇದು ಏಳನೇದ್ದು. ವರಕವಿ ಬೇಂದ್ರೆಯವರ ಕಾವ್ಯ ಸಿದ್ಧಿಯೇ ಅವರ ಸಾಹಿತ್ಯ ವಿಮರ್ಶೆಯ ಸಮೃದ್ಧಿಯನ್ನು ಮರೆಯಾಗಿಸಲು ಕಾರಣವಾಗಿದೆಯೋ ಎಂದು ಒಮ್ಮೊಮ್ಮೆ ಅನಿಸುತ್ತದೆ. ಬೇಂದ್ರೆಯವರ ವಿಮರ್ಶೆಯಲ್ಲಿರುವ ಕೆಲವೊಂದು ಅಭೂತಪೂರ್ವ ವೈಶಿಷ್ಟ್ಯಗಳನ್ನು ಯಥಾಶಕ್ತಿ ನಿರ್ದೇಶಿಸುವುದಷ್ಟೇ ಈ ಲೇಖನದ ಗುರಿ. ಅವರ ವಿಮರ್ಶೆಯನ್ನು ವಿಮರ್ಶಿಸುವುದಲ್ಲ ಅಂತ ಬರೀತಾರೆ. ಬೇಂದ್ರೆ ವಿಮರ್ಶಕರಾಗಿ ತಳೆದ ನಿಲುವು, ಮೆಚ್ಚಿದ ಛಲವು, ಇತ್ತ ಶಾಸ್ತ್ರ ಪಾಂಡಿತ್ಯ, ಅತ್ತ ಕಾವ್ಯಾನುಭವ ಎರಡನ್ನೂ ಸಾರವತ್ತಾಗಿ ಸಾಕ್ಷಾತ್ಕರಿಸಿಕೊಂಡಿರುವುದು ಪ್ರತೀಕವಾಗಿದೆ. ಅಷ್ಟೇ ಅಲ್ಲ, ರಸತ್ರಿವೇಣಿಯಲ್ಲಿ ಇಂಗ್ಲೀಷ್, ಸಂಸ್ಕೃತ, ಕನ್ನಡ ಕಾವ್ಯಧಾರೆಗಳೆಲ್ಲ ಸಂಗಮಿಸಿವೆ ಅಂತ ಬರೀತಾರೆ. ಈ ರೀತಿ ಬರ್ಕೋತ ಬರ್ಕೋತ ಬೇಂದ್ರೆಯವರ ಗದ್ಯವೆಲ್ಲ ಸರಸ್ವತಿಯ ಸೂತ್ರ, ಮಾತೆಲ್ಲ ಭಾಷ್ಯ, ಕಾವ್ಯವೆಲ್ಲ ಟೀಕೆ, ಜೀವನವೆಲ್ಲ ಟಿಪ್ಪಣಿ. ಹಳೆಯದರಲ್ಲಿ ಹೊಸದರಲ್ಲಿ ಎಲ್ಲದರಲ್ಲಿಯೂ ಆಳದಲ್ಲಡಗಿರುವ ಗುಣಾಂಶವನ್ನು ಅವರ ಗರುಡ ದೃಷ್ಟಿ ಎಂದೂ ಕಾಣದೇ ಬಿಡುವುದಿಲ್ಲ. ಅಬ್ಬಾ, ಇನ್ನೂ ಬರ್ದಾರವರು, ತೋರಿಕೆಗೆ ಬೇಂದ್ರೆ ಅವರು ಕಲ್ಪನಾಕಾಶದಲ್ಲಿ ವಿಹರಿಸುವ ವಿಹಂಗವೆನಿಸಿದರೂ ವಸ್ತುತಃ ಅವರು ಬಹುಶ್ರುತ ಪಂಡಿತರು. ಬಹುಮುಖ ಶಾಸ್ತ್ರದ ಸೂಕ್ಷ್ಮಾತಿ ಸೂಕ್ಷ್ಮ ಗಹನಾತಿ ಗಹನ ವಿಚಾರಗಳನ್ನು ಕೂಡ ತುದಿ ಬೆರಳಿನಲ್ಲಿ ಇಟ್ಟುಕೊಂಡಿರತಕ್ಕವರು. ಅವರ ಅಪಾರ ವ್ಯುತ್ಪತ್ತಿಯಲ್ಲಿ ಹಿಂದಿನ ಜ್ಞಾನರಾಶಿಯಲ್ಲದೆ ಇಂದಿನ ವಿಜ್ಞಾನ ರಾಶಿಯು ಅಡಕವಾಗಿದೆ.
ನಡೆದಾಡುವ ವಿಶ್ವಕೋಶದಂತೆ ಅವರನ್ನು ಮಾಡಿರುವ ಅದ್ಭುತ ಸ್ಮರಣಶಕ್ತಿಯೂ ಕೂಡಿದೆ ಅಂತ ಹೊಗಳಿದ್ದಾರೆ. ಎಷ್ಟೊಂದು ಅದ್ಭುತವಾಗಿದೆ ಅಲ್ಲ. ಬೇಂದ್ರೆಯವರು ನೂರಾರು ಉದಯೋನ್ಮುಖ ಸಾಹಿತಿಗಳಿಗೆ ತೋರಿದ ಪ್ರೋತ್ಸಾಹ ಅವರ ವಿಶ್ವಾಸದ ಒಂದು ಕುರುಹು. ಹೊಸ ಪೀಳಿಗೆಯ ಸಾಹಿತಿಗಳು ಅವರಿಗೆ ತೋರಿಸುವ ಭಾವನೆ ಹೇಗಿರಬೇಕೆಂದು ಬಯಸುವುದೇಕೆ? ಅವರ ಗದ್ಯ ರಚನೆಯನ್ನು ಮುಕ್ತ ಮನಸ್ಸಿನಿಂದ ಓದಿದರೆ ಸಾಕು, ಬೈಯಲು ಬಂದವರು ತಲೆಬಾಗುವಂತಾಗುತ್ತದೆ. ಹೀಗೆ ಬರಿತಾ ಇದ್ದಾರೆ. ಅದ್ಭುತವಾದ ಬದ. ಈಗ ನಮ್ಮ ನೆಕ್ಸ್ಟ್ ಮುಂದಿನ ಲೇಖನ, ಎಂಟನೆಯ ಲೇಖನ, ಶಿರೋನಾಮೆ ಬೇಂದ್ರೆ ಛಂದ. ಆಹಾ, ಬೇಂದ್ರೆ ಛಂದ ಬರೆದವರು ಯಾರು? ನಮ್ಮ ಹುಬ್ಬಳ್ಳಿಯವರಾದಂಥ ನಮ್ಮ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ಬೀಟ, ತಿಳಿ ನೀಲದಲ್ಲಿ ತಾ ನೀಲವಾಗಿ ಅವ ಹೋದ ದೂರ ದೂರ. ಯಾರು ಬರ್ತಾರೆ? ಪೂಜ್ಯರಾದಂಥ ಶ್ರೀ ಡಿ. ಎಸ್. ಕರ್ಕಿಯವರು. ಅವರ ಲೇಖನ ಇದು, ಬೇಂದ್ರೆ ಛಂದ. ಅದ್ಭುತ. ಅಂಬಿಕಾ ತನಗೆ ದತ್ತ ಎಂಬುದು ತುಂಬ ಬಂಧುರವಾದ ಹೆಸರು. ಬೇಂದ್ರೆ ಎಂಬುದು ಸರಳವಾದ ಹೆಸರು. ಅಂಬಿಕಾ ತನಯ ದತ್ತವೆಂಬುದು ಕವಿಗೆ ಪ್ರಿಯವಾಗಿರಲು ಸಾಕು. ಆದರೆ ಬೇಂದ್ರೆ ಎಂಬುದು ಲೋಕಪ್ರಿಯವಾದುದು. ಇಲ್ಲಿ ಅಂಬಿಕಾ ತನಯ ದತ್ತರ ಛಂದಸ್ಸನ್ನು ಬೇಂದ್ರೆ ಛಂದ ಎಂಬ ಹೆಸರಿನ ಪರಿಶೀಲನೆಗೆ ಎತ್ತಿಕೊಳ್ಳಲಾಗಿದೆ. ನಮಗೆ ನಮ್ಮ ಬೇಂದ್ರೆ ಛಂದವೇ ಚಂದ. ಓಹೋ. ಆಧುನಿಕ ಭಾವಗೀತ ಪ್ರಪಂಚದಲ್ಲಿ ಬೇಂದ್ರೆ ದೊಡ್ಡ ಹೆಸರು. ನಾಡಿನ ಉದ್ದ ಅಗಲಕ್ಕೂ ಅದು ಆಡಿದೆ, ಜನಮನಕ್ಕೆ ಮುಟ್ಟಿದೆ. ಅದರ ಚಂದದ ಅಂದವೇ ಹಾಗೆ. ಬೇಂದ್ರೆ ಹಾಡುಗಳ ದನಿಯ ಎಳೆ ಹಾಗೆ ಹೊರಟು ಹೀಗೆ ಸುಳಿಯುತ್ತದೆ. ಅದ್ಭುತ ಅದ್ಭುತ ಬರಹ. ಜಾನಪದ ವಲಯಗಳನ್ನು ಬಳಸಿದ ಆಧುನಿಕ ಕವಿ ಇನ್ನೊಬ್ಬರಿಲ್ಲವೆಂದೇ ಹೇಳಬೇಕು. ಜಾನಪದ ಛಂದವೆಂದರೆ ಬೇಂದ್ರೆ, ಬೇಂದ್ರೆ ಎಂದರೆ ಜಾನಪದ ಛಂದ ಎನ್ನುವಷ್ಟರ ಮಟ್ಟಿಗೆ ಈ ನಂಟು ಬೆಳೆದು ಬಂದಿದೆ. ನನಗೂ ನಿನಗೂ ಅಂಟಿದ ನಂಟಿನ ಕೊನೆಬಲ್ಲವರಾರು ಕಾಮಾಕ್ಷಿಯೇ ಎಂದು ಅವರು ತಮ್ಮ ಸಖೀಗೀತದಲ್ಲಿ ಹೇಳಿದ ಮಾತು ಬೇಂದ್ರೆಯವರಿಗೂ ಜಾನಪದ ಛಂದಕ್ಕೂ ಇರುವ ನಂಟಿಗೂ ಕೂಡ ಅನ್ವಯಿಸುತ್ತದೆ.
ಅದ್ಭುತ ಅಲ್ಲ? ಎಷ್ಟೊಂದು ಅದ್ಭುತವಾದಂಥ ಬರಹವನ್ನು ಅವರು ಡಾಕ್ಟರ್ ಡಿ. ಎಸ್.ಕರ್ಕಿಯವರು ಬರೆದಿರಿಸಿದ್ದಾರೆ. ಛಂದ ಪ್ರಪಂಚಕ್ಕೆ ಬೇಂದ್ರೆಯವರ ಕೊಡುಗೆ ಇಂತಿಷ್ಟೇ ಎಂದು ಹೇಳುವುದು ಹೇಗೆ ಸಾಧ್ಯ? ಹೇಗೆ ಸಾಧ್ಯ? ಸಾಂಪ್ರದಾಯಿಕವಾದ ಷಟ್ಪದಿಗಳಿಂದ ಆರಂಭವಾದ ಅವರ ನಾದಲೀಲೆ ಹೊಸ ಹೊಸ ದಿಶೆಗಳಲ್ಲಿ ವಿವಿಧ ವಿನ್ಯಾಸಗಳನ್ನು ತೋರಿದೆ, ಗೀತರಸಾನುರಾಗಿಗಳ ಮನವನ್ನು ಸೂರೆಗೊಂಡಿದೆ ಅಂತ ಹೇಳ್ತಾ ಅದ್ಭುತವಾದ ಬರಹವನ್ನು ನಾವು ಬೇಂದ್ರೆ ಛಂದದಲ್ಲಿ ನಾವು ಕಾಣ್ತಾ ಇದ್ದೇವೆ. ಆ ಸ್ವಚ್ಛಂದದ ಛಂದವನ್ನು ಪ್ರಯೋಗಿಸಿದ್ದಾರೆ. ಹೇಗೆಂದರೆ, ನೂರು ಮರ ನೂರು ಸ್ವರ, ಒಂದೊಂದು ಅತಿ ಮಧುರ, ಬಂಧವಿರದ ಬಂಧುರ, ಸ್ವಚ್ಛಂದ ಸುಂದರ, ಸ್ವಚ್ಛಂದ ಸುಂದರ. ನಮಸ್ಕಾರ.